ಅದಕ್ಕೆ ತಿಮೋತಿನ ಹೇಳ್ತಾನೆ ಸ್ಪಷ್ಟವಾಗಿ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ ಅಂತ ಹೇಳ್ತಾನೆ ಅಪೊಸ್ತಲನ ಪೌಲು. ದೇವರ ಒಂದು ನಂಬಿಕೆ ವಿಶ್ವಾಸನ ಕಾಪಾಡಿಕೊಂಡಿದ್ದ ತಿಮೋತಿನೇ, ನೀನು ಕೂಡ ಕೊನೆವರೆಗೆ ನೀ ಕಾಪಾಡಿಕೋ. ನಂದಂತೂ ಖತಮಾಗಿ ಅದೀಗ ಮುಗಿದಾಗ ನಂದು ಆಗೋಯ್ತು, ನೀನು ಕಾಪಾಡಿಕೋ, ಕಾಪಾಡಿಕೊಂಡು ಬಲವಾಗಿ ನೀನು ಸುವಾರ್ತೆ ಪ್ರಕಟಿಸಿ ಎಂಬುದಾಗಿ. ಯಾರಿಗೆ ಭಯ ಪಡಬೇಡ ಸುವಾರ್ತೆ ವಿಷಯದಲ್ಲಿ. ಲೋಕಕ್ಕೆ ಸಂಬಂಧಪಟ್ಟಂತ ಅಧಿಕಾರವುಳ್ಳವ್ರಿಗೆ ಎಚ್ಚರಿಸು, ಗದ್ದರಿಸು, ಅವ್ರಿಗೆ ಎಚ್ಚರಿಸು, ಗದ್ದರಿಸು ಅಂತ ಸ್ಪಷ್ಟವಾಗಿ ತಿಮೋತಿನಿಗೆ ಅಪೊಸ್ತಲದ ಪೌಲು ಹೇಳಿ ನಾನು ಮುಗಿದಾಗ್ಯದ ಅಂತ ಹೇಳ್ತಾನೆ ಪ್ರಿಯರೇ. ಯಾಕ ಅವನಿಗೆ ಜೀವ ಎಂಬ ಜಯಮಾಲೆಯನ್ನು ದೇವರು ಅವನಿಗೆ ಕೊಳ್ಳತನ ಪ್ರೇರೆ, ಬಹುಮಾನ ದೇವರು ಅವನಿಗೆ ಕೊಳ್ಳತನ ಪ್ರೇರೆ. ಇವತ್ತು ನಿನಗ ನನಗೆ ಬಹುಮಾನ ಸಿಗಬೇಕಾದ್ರೆ ಇದ್ದಂಥ ಈ ಸ್ಥಳದಲ್ಲಿ ಸುವಾರ್ತೆ ಪ್ರಕಟಿಸ್ಬೋದು, ಇದ್ದಂಥ ನಿನ್ನ ಮನೆ ಅಕ್ಕಪಕ್ಕದವರಿಗೆ ಸುವಾರ್ತೆ ಪ್ರಕಟಿಸ್ಬೋದು, ಯೇಸು ಕ್ರಿಸ್ತನ ವಿಷಯವಾಗಿ ನೀನು ಪರಿಚಯ ಮಾಡ್ಬೋದು, ವಿಷಯದಲ್ಲಿ ಖಂಡಿಸ್ಬೋದು, ಎಚ್ಚರಿಸ್ಬೋದು. ಅಮ್ಮ ನಾವು ಹಿಂಗಿರ್ಬೇಕು, ಅಯ್ಯ ನಾವು ಹಿಂಗಿರ್ಬೇಕೆಂಬುದಾಗಿ ನೀವು ಅಕ್ಕಪಕ್ಕದವರಿಗೆ ನೀವು ಸರಿ ಮಾಡ್ಕೋಬೋದು ಪ್ರಿಯರೇ. ನೀವು ಸರಿ ಮಾಡಿಕೊಂಡು ಇನ್ನೊಬ್ಬರಿಗೆ ಸರಿ ಮಾಡ್ರಿ.